Vijayavani Digital ಸಮಸ್ತ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಶಾಲೆಗಳು ಪ್ರಾರಂಭ ಆಯಿತು. ರಾಜ್ಯಾದ್ಯಂತ ಕೂಡ ಎಲ್ಲ ಅನುದಾನ ರಹಿತ ಶಾಲೆಗಳು ಹಾಗೆ ಎಲ್ಲ ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಎಲ್ಲವೂ ಓಪನ್ ಆಗಿದೆ. ಸೊ ಇನ್ನೂ ಕೆಲವೊಂದಷ್ಟು ಪೋಷಕರು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಯಾವ ಸ್ಕೂಲ್ಗೆ ನಮ್ಮ ಮಕ್ಕಳನ್ನ ಸೇರಿಸೋದು. ಸೊ ಈ ಎಲ್ಲ ಸ್ಕೂಲ್ನ ಮಾಹಿತಿಗಳನ್ನ ರಾಜ್ಯದ ಎಲ್ಲ ಕಡೆ ಇರುವಂತಹ ಶಾಲೆಗಳ ಮಾಹಿತಿಯನ್ನ ಒಂದೇ ಕಡೆ ಒಂದೇ ವೆಬ್ಸೈಟ್ನಲ್ಲಿ ಬಹಳ ಸುಲಭವಾಗಿ ಪಡೆದುಕೊಳ್ಬೋದು. ಸೊ ಪ್ರಮುಖವಾಗಿ ಇಲ್ಲಿ ಅನುದಾನ ರಹಿತ ಅಂತ ಹೇಳಿದ್ರೆ ಪ್ರೈವೇಟ್ ಸ್ಕೂಲ್ ಶಾಲೆಗಳು, ರಾಜ್ಯಾದ್ಯಂತ ಇರುವ ಎಲ್ಲ ಪ್ರೈವೇಟ್ ಸ್ಕೂಲ್ ಶಾಲೆಗಳ ಮಾಹಿತಿಯನ್ನ ಒಂದೇ ಕಡೆ ನಿಮಗೆ ಸಿಕ್ಕಿಬಿಡುತ್ತೆ. ಇದಕ್ಕೊಂದು ವೆಬ್ಸೈಟ್ ಕೂಡ ಇದೆ. ಆ ವೆಬ್ಸೈಟ್ ಅನ್ನ ನಾನು ಏನು ವಿಡಿಯೋದಲ್ಲಿದೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಮಗುವಿಗೆ ಯಾವ ಸ್ಕೂಲ್ ಉತ್ತಮ, ಸೊ ಅಲ್ಲಿರುವಂತಹ ಫೀಸ್ನ ಶುಲ್ಕವೆಷ್ಟು, ಯಾವ ರೀತಿ ಭರಿಸಬೇಕು, ಸೊ ಎಲ್ಲ ಮಾಹಿತಿ ಕಂಪ್ಲೀಟ್, ಏನೆಲ್ಲ ಕಾರ್ಯಕ್ರಮಗಳು ಅಲ್ಲಿ ನಡೆಯುತ್ತೆ, ಸೊ ಏನೆಲ್ಲ ಶಾಲೆಯಲ್ಲಿ ಫೆಸಿಲಿಟಿಗಳಿದೆ, ಎಲ್ಲವನ್ನ ಕೂಡ ಒಂದೇ ವೆಬ್ಸೈಟ್ನಲ್ಲಿ ನೀವೀಗ ಸುಲಭವಾಗಿ ಪಡೆದುಕೊಳ್ಬೋದು. ಅದು ರಾಜ್ಯದ ಯಾವ ಜಿಲ್ಲೆಯ ಅಂತ ಹೇಳಿದ್ರೆ ನೀವು ಅಲ್ಲಿ ಜಿಲ್ಲೆಯನ್ನ ಕೂಡ ಆಪ್ಷನ್ಗಳು ಕೊಟ್ಟಿರ್ತಾರೆ. ನಿಮ್ಮ ಸ್ಕೂಲು ನೀವು ಯಾವ ಏರಿಯಾಗೆ ಬಿಲಾಂಗ್ ಆಗ್ತೀರಿ, ಯಾವ ಜಿಲ್ಲೆಯವರು, ಯಾವ ಒಂದು ಸ್ಕೂ ಏರಿಯಾಗೆ ನೀವು ಸೇರ್ತೀರಿ, ಅದಕ್ಕೆ ಅನುಗುಣವಾಗಿ ನೀವು ಸ್ಕೂಲ್ಗಳನ್ನ ಚಾಯ್ಸ್ ಮಾಡ್ಕೊಳ್ಬೋದು. ಎಲ್ ಎಷ್ಟು ಸ್ಕೂಲ್ಗಳಿದಾವೆ ಅದರ ಪಟ್ಟಿಯನ್ನ ಕೂಡ ಬಹಳ ಸುಲಭವಾಗಿ ನೀವು ಪಡೆದುಕೊಳ್ಬೋದು. ಸೊ ಹಾಗಿದ್ರೆ ಯಾವುದು ಆ ವೆಬ್ಸೈಟ್ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಬ್ರೌಸರಲ್ಲಿ school education dot Karnataka dot government dot in ಅಂತ ಹೇಳಿ ಟೈಪ್ ಮಾಡಬೇಕು. S C H school education dot Karnataka dot government dot in ಅನ್ನುವಂತಹ website, school education dot Karnataka dot government G O V dot in ಅನ್ನುವಂತಹ ವೆಬ್ಸೈಟ್ಗೆ. ಸೊ ಇದಕ್ಕೆ ಲಾಗಿನ್ ಆಗಿ ಈ ರೀತಿಯಾದಂತಹ ಒಂದು ಪೇಜ್, ಕಂಪ್ಲೀಟ್ ಪೇಜ್ ಓಪನ್ ಆಗುತ್ತೆ. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಅಲ್ಪಸಂಖ್ಯಾತ ಭಾ ಭಾಷಾ ಶಿಕ್ಷಣ, ಮಧ್ಯಾಹ್ನ ಉಪಹಾರ ಯೋಜನೆ, ಏನೆಲ್ಲ ಯೋಜನೆ, ಶಿಕ್ಷಣ ಕಲ್ಯಾಣ ನಿಧಿ, C A cell, C C S slip, ಮಾಹಿತಿ ಹಕ್ಕು ಎಲ್ಲವೂ ಕೂಡ ಇಲ್ಲಿರುತ್ತೆ. ಸೊ ಇಲ್ಲಿ ಕೆಳಗೆ ಹೋದಾಗೆ ಶೈಕ್ಷಣಿಕ ಮಾರ್ಗದರ್ಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಸೊ ಇಲ್ಲಿ ಖಾಸಗಿ ಅನುದಾನ ರಹಿತ ಅಧಿಕೃತ ಶಾಲೆಗಳ ಪಟ್ಟಿ ಅಂತ ಹೇಳಿದೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲೇನು ಫೋರ್ತ್ ಪಾಯಿಂಟಲ್ಲಿದೆ ಪ್ರೈವೇಟ್ ಸ್ಕೂಲ್ಸ್ನ ಲಿಸ್ಟ್ ಇದು, ಅನುದಾನ ರಹಿತ ಅಧಿಕೃತ ಶಾಲೆಗಳ ಪಟ್ಟಿ. ಸೊ ಇಲ್ಲಿ ಹೋದಾಗೆ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ರ್ಯಾಂಡಮ್ ಆಗಿ ನಾವು ಬ್ಯಾಂಗ್ಳೂರ್ ಸೌತ್ ಅಂತ ಹೇಳಿ ಹಾಕಿದ್ರೆ ಬ್ಲಾಕ್ಗಳು ಕೇಳುತ್ತೆ, Anekal south one two three. So Anekal choose ಮಾಡಿ ಇಲ್ಲಿ ವ್ಯೂ ಅಂತ ಕೊಟ್ಟರೆ ಸೊ ಅಲ್ಲಿರುವಂತಹ ಸ್ಕೂಲ್ಗಳು ಯಾವುವು, ಇಲ್ಲಿ block Anekal, Anekal block private school authorised compressed P D F ಅಂತ ಹೇಳಿ. ಸೊ ಇಲ್ಲಿ ಲಾಸ್ಟ್ ಡಾಕ್ಯುಮೆಂಟ್ ಡೌನ್ಲೋಡ್ ಅಂತ ಹೇಳಿದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಮಾಡಿದ ತಕ್ಷಣ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಸೊ ಆ ಪಿ ಡಿ ಎಫ್ಗಳನ್ನು ನೋಡಿಕೊಂಡ್ರೆ ಕಂಪ್ಲೀಟ್ ಡೀಟೇಲ್ಸ್, ಯಾವ ಸ್ಕೂಲ್, ಏನೆಲ್ಲ ಮಾಹಿತಿಗಳು ಸಿಗುತ್ತೆ, ಶಾಲೆಯ ಹೆಸರು ಮತ್ತು ವಿಳಾಸ, ನೋಂದಣಿ ಪಡೆದ ಅರ್ಜಿ ವರ್ಷ ಎಲ್ಲವೂ ಕೂಡ, ನೋಂದಣಿ ನೀಡಿದ ಮಾಧ್ಯಮ, ಆಂಗ್ಲ ಮಾಧ್ಯಮನ ಕನ್ನಡ ಮಾಧ್ಯಮನ, ಸೊ ಅನುಮತಿ ಪಡೆದ ತರಗತಿಗಳು ಎಲ್ಲ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್, ಯಾವ್ಯಾವ ಸ್ಕೂಲ್ ಎಷ್ಟು ಆ ಅನೇಕಲ್ ಏರಿಯಾದಲ್ಲಿ ಇದೆ. ಸೊ ಒಂಬತ್ತು ಸ್ಕೂಲ್ಗಳ ಲಿಸ್ಟು ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ನೋಡಿ. ಒಂಬತ್ತು ಸ್ಕೂಲ್ಗಳಿದ್ರೆ ಅದರ ಕಂಪ್ಲೀಟ್ ಪ್ರೈವೇಟ್ ಸ್ಕೂಲ್ಗಳ ಡೀಟೇಲ್ಸ್ ಈ ರೀತಿಯಾಗಿ ಬಹಳ ಸುಲಭವಾಗಿ. ಕೇವಲ ಇದು ಮಾತ್ರವಲ್ಲ, ಬೆಂಗಳೂರು ಅಂತಲ್ಲ, ನೀವು ಡಿಸ್ಟಿಕ್ಕನ್ನು ಯಾವುದು ಬೇಕು ಅದು ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಚಿಕ್ಕೋಡಿ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಕರಾವಳಿಯಿಂದ ಹಿಡಿದು ಕೂಡ ರಾಜ್ಯದ ಕಂಪ್ಲೀಟ್ ಮೂಲೆ ಮೂಲೆಗಳಲ್ಲಿ ಯಾವೆಲ್ಲ ಸ್ಕೂಲ್ಗಳಿದೆ, ಅನುದಾನ ರಹಿತ ಪ್ರೈವೇಟ್ ಸ್ಕೂಲ್ಗಳು ಯಾವ್ಯಾವಿದೆ ಎಲ್ಲದರ ಡೀಟೇಲ್ಸನ್ನು ಕೂಡ ಒಂದೇ website school education dot Karnataka dot government dot in ಅನ್ನುವಂಥ ವೆಬ್ಸೈಟ್ಗೆ ಲಾಗಿನ್ ಆಗಿ ಅಲ್ಲಿ ನಾಲ್ಕನೇ ಪಾಯಿಂಟ್ ಇರುತ್ತೆ ಶಾಲೆಗಳ ಅನುದಾನ ರಹಿತ ಶಾಲೆಗಳ ಪಟ್ಟಿ ಅಂತ ಹೇಳಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಅನುಗುಣವಾಗಿ ಯಾವ ಜಿಲ್ಲೆಗೆ ಸೇರಿರ್ತೀರಿ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಯಾವುದು ನಿಮ್ಮದು, ದಕ್ಷಿಣ ಕನ್ನಡ ಆಗಿದ್ರೆ ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮಾಂತರ, ರೂರಲ್, ಅದರ ಅಂಡರಲ್ಲಿ ಬರುವಂಥ ಯಾವ ಬ್ಲಾಕ್ಗೆ ನೀವು ಸೇರ್ತೀರಿ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅನ್ನು ಕೊಟ್ಟ ನಂತರ ನಿಮಗೆ ಪಿ ಡಿ ಎಫ್ ಅನ್ನು ಕೊಡ್ತಾರೆ. ಸೊ ಆ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಏರಿಯಾದಲ್ಲಿರುವಂತಹ ಎಲ್ಲ ಅನುದಾನ ರಹಿತ ಶಾಲೆಗಳ ಪಟ್ಟಿ ಸಿಕ್ಬಿಡತ್ತೆ. ನೀವು ನಿಮಗೆ ಯಾವುದು ಬೆಸ್ಟ್, ನಿಮಗೆ ಯಾವ್ದು ಕಂಫರ್ಟೇಬಲ್ ಅನ್ನುವಂಥ ಸ್ಕೂಲನ್ನು ಬಹಳ ಸುಲಭವಾಗಿ ಅಲ್ಲೇ ಆ ಸ್ಕೂಲನ್ನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತಾರೆ, ಯಾವ ಮೀಡಿಯಂ ಯಾವ ಭಾಷೆಯಲ್ಲಿ ನಿಮಗೆ ಹೇಳ್ಕೊಡ್ತಾರೆ ಆ ಸ್ಕೂಲಲ್ಲಿ ಅದನ್ನು ಕೂಡ ಡೀಟೇಲ್ ಕೊಟ್ಟಿರ್ತಾರೆ, ಸ್ಕೂಲ್ನ ನಂಬರ್ ಕೂಡ ಕೊಟ್ಟಿರ್ತಾರೆ, ಫೋನ್ ನಂಬರ್. ಅಲ್ಲೇ ಕಾಲ್ ಮಾಡಿಕೊಂಡು ನೀವು ರಿಜಿಸ್ಟರ್ನ ಮಾಡ್ಕೋಬೋದು. ಅಥವಾ ನಂತರದಲ್ಲಿ ನಿಮಗೆ ಯಾವ ಏರಿಯಾ ಸೂಟೇಬಲ್ ಆಗುತ್ತೆ ಎಲ್ಲವನ್ನ ಕೂಡ ಒಂದೇ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ಸೊ ಯಾವ ಸ್ಕೂಲ್ ಚೂಸ್ ಮಾಡಬೇಕು ಅಂತ ಕನ್ಫ್ಯೂಷನಲ್ಲಿ ಇರುವಂತಹ ಪೋಷಕರಿಗೆ ಇದೊಂದು ಸುಲಭವಾದ ಸುಲಭವಾಗಿ ಲಿಸ್ಟ್ಗಳು ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.